Friends, welcome to Flavour by Sheeba channel. ಇವತ್ತು ಸ್ಪೆಷಲ್ ಏನು ಅಂತಂದರೆ, ಈಸಿಯೆಸ್ಟ್ ಎಗ್ ಫ್ಲೋರ್ ಕುಕ್ಕೀಸ್ ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ಭಾಳ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಎಷ್ಟು ದಿನ ನೀವು ಬಾಕ್ಸಲ್ಲಿ ಇಟ್ಟರು ಅದು ಕ್ರಿಸ್ಪಿಯಾಗೇ ಇರುತ್ತೆ. ತುಂಬ ಚೆನ್ನಾಗಿ ಅನಿಸುತ್ತೆ, ಕಾಫಿ ಜೊತೆಗೆ ಚೆನ್ನಾಗಿ ಅನಿಸುತ್ತೆ, ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ. ಅದು ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ವೆರಿ ಈಸಿ ಅದು. ನೋಡಿ, ಒಂದು ಬೌಲು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಆಯಿತಾ? ಆಮೇಲೆ ಸೇಮ್ ಬೌಲಲ್ಲೇ ಕಾಲು ಭಾಗ ಶುಗರು, ಸಕ್ಕರೆ ತೊಗೊಂಡಿದ್ದೀನಿ. ಒಂದು ಎಗ್, ಒಂದು ಮೊಟ್ಟೆ ಅದು. ಆಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು, ಸಾಲ್ಟ್ ಅದು, ಮತ್ತು ಮಿಲ್ಕು, ಹಾಲು, ಮಿಕ್ಸಿಂಗ್ಗೆ ಹಾಲು. ಇದಿಷ್ಟು ರೆಡಿ ಮಾಡ್ಕೊಳ್ಳಿ. ಮೈದಾ ಹಿಟ್ಟು, ಸಕ್ಕರೆ, ಮೊಟ್ಟೆ, ಉಪ್ಪು ಮತ್ತು ಹಾಲು. ಒಂದು ಬೌಲ್ ತೊಗೊಳ್ಳಿ, ಮೈದಾ ಹಿಟ್ಟು ಹಾಕ್ಕೊಳ್ಳಿ ಫಸ್ಟು. ಅದಾದಮೇಲೆ ಭಾಳ ಚೆನ್ನಾಗಿರುತ್ತೆ. ಆ ಸಕ್ಕರೆ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಆದರೆ ಸಾಕು ಸಕ್ಕರೆ. ಅದಕ್ಕೆ ಕಾಲು ಭಾಗ ಅಷ್ಟೇ ಹಾಕಿರೋದು ನಾನು. ಸೇಮ್ ನೀವು ಯಾವ ಬೌಲಲ್ಲಿ ತೊಗೊಳ್ತೀರ ಅದೇ ಸೇಮ್. ಒಂದು ಸ್ವಲ್ಪ ಉಪ್ಪು, ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಎಗ್ ಹಾಕ್ಕೊಂಡು ಫಸ್ಟ್ ಅದನ್ನು ಮಿಕ್ಸ್ ಮಾಡ್ಕೊಂಬಿಡಿ. ಆಗಲೇ ನಮ್ಗೆ ಗೊತ್ತಾಗೋದು ಎಷ್ಟು ಮಿಲ್ಕ್ ಹಾಕಬೇಕು ಅಂಥೇಳಿ. ಈ ಥರ ಮಿಕ್ಸಿಂಗ್ ಡ್ರೈ ಆಗಿದೆ ನೋಡಿ. ಈಗ ಮಿಲ್ಕ್ನ ಸೇರಿಸ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಹಿಟ್ಟು ರೆಡಿ ಮಾಡ್ಕೊಳ್ಳಿ. ಚಪಾತಿ ಹಿಟ್ಟು ಥರ ಮಾಡ್ಕೊಳ್ಳೋದು ಅಷ್ಟೇ, ಆಯಿತಾ? ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು 10 ಮಿನಿಟ್ಸ್ ಇಡಿ ಸಾಕು, ಆಯಿತಾ? 10 ಟು 15 ಮಿನಿಟ್ಸ್ ಸಾಕು. ಅದಾದಮೇಲೆ ಚಪಾತಿ ಹಿಟ್ಟು ನಾವು ಚಪಾತಿ ಹೊತ್ತುತ್ತೀವಲ್ಲ, ಅದೇ ಥರ ಹೊತ್ಕೊಂಡು ಕಟ್ ಮಾಡ್ಕೊಳ್ಳಿ. ತಿಕ್ಕಾಗಿರಬೇಕು, ಅದ್ರದ್ದು ತಿಕ್ನೆಸ್ಸು ಇರಬೇಕು ಸ್ವಲ್ಪ. ತುಂಬ ತಿನ್ನಾಗಿ ಮಾಡಿಬಿಡ್ಬಾರ್ದು, ತೆಳು ಆಗಬಾರ್ದು. ಕಟ್ ಮಾಡಿಬಿಟ್ಟು ಎಣ್ಣೆ ಇಡಿ ಬಾಣಲಿಲಿ, ಎಣ್ಣೆ ಚೆನ್ನಾಗಿ ಕಾದಿರಲಿ. ಈಗ ಒಂದೊಂದೇ ಪೀಸ್ ಹಾಕ್ಕೊಡಿ. ಆಮೇಲೆ ಸಿಮ್ಮಲ್ಲಿಡಬೇಕು, ಸ್ಟವ್ನ ಸಿಮ್ಮಲ್ಲಿಡಬೇಕು. ಎಣ್ಣೆ ಬಿಸಿ ಆಗುವಾಗ ಮಾತ್ರ ಫುಲ್ ಫ್ಲೇಮಲ್ಲಿ ಇಡಬೇಕು. ಅದು ಕುದಿ ಬಂದ ಮೇಲೆ ಸಿಮ್ಮಲ್ಲಿ ಇಟ್ಬಿಟ್ಟು ಇದನ್ನು ನಿಧಾನಕ್ಕೆ ಗೋಲ್ಡನ್ ಕಲರಲ್ಲಿ ಫ್ರೈ ಮಾಡಿ ತಗೊಳ್ಳಿ. ನೋಡಿ, ಚೆಂದ ಗೋಲ್ಡನ್ ಕಲರ್ ಬಂತು ನೋಡಿ. ಈ ಟೈಮಲ್ಲಿ ಅದನ್ನು ತೆಗೆದಿಟ್ಕೊಳ್ಳಿ, ಫ್ರೈ ಮಾಡಿಬಿಟ್ಟು ತೆಗೆದಿಟ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ. ಏನೂ ಇಲ್ಲ ಅನ್ನುವಾಗ ನಮಗೇನೋ ತಿನ್ನಬೇಕು ಅನಿಸ್ದಾಗಲೂ ಒಂದೆರಡು ತೆಗೆದು ಬಾಯಿಗೆ ಹಾಕ್ಕೊಳ್ಬೋದು. ವೆರಿ ಈಸಿ ಇದು, ನೀವು ಮಾಡಿ ಖಂಡಿತ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಖುಷಿಯಾಗುತ್ತೆ. ಆಮೇಲೆ ಇದು ಹೇಗಿತ್ತು ಅಂತ ನನಗೆ ನೀವು ಹೇಳಬೇಕು. ಭಾಳ ಟೇಸ್ಟಿಯಾಗಿರುತ್ತೆ ನೋಡಿ, ಎಷ್ಟು ಚೆಂದ. ಆಮೇಲೆ ಅದು ತಿನ್ನುವಾಗ ದಪ್ಪ ಇರಬೇಕು. ನೀವು ಚಪಾತಿ ಹಿಟ್ಟು ಒತ್ತುವಾಗ ದಪ್ಪ ಇರಬೇಕು. ಆಗ ಅದೊಂದು ಬಿಸ್ಕೆಟ್ ಥರನೇ ನಮ್ಗೆ ಅನಿಸುತ್ತೆ. ಕುಕ್ಕೀಸ್ ತಿಂತೀವಿ ನೋಡಿ, ಅದೇ ಥರ ಅನಿಸುತ್ತೆ. ಅದಕ್ಕೊಂದು ಲೈಟಾಗಿ ಸ್ವೀಟ್, ಲೈಟಾಗಿ ಸಾಲ್ಟ್, ಅದೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ ನಮಗೆ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.